ನಾವು ನಾರ್ಮಲಾಗಿ ನೋಡ್ತೀವಿ, ಯಾಕೆಂದರೆ ಸೆಕ್ಸಲ್ಲಿ ನನಗೆ ಇಂಟ್ರೆಸ್ಟ್ ಇಲ್ಲ ಅಂತ ಬರ್ತಾರೆ. Sex should not be sort of ಏನೋ ಒಂದು ಕ್ರಿಯೆ ಥರ ಮಾಡಬಾರ್ದು. It has to be a romantic event. So ಅವ್ರನ್ನ ಒಲಿಸ್ಕೋಬೇಕಾಗತ್ತೆ. ಯಾವುದೋ ಪೋಸ್ಟ್ ಜಗಳನೋ ಇಲ್ಲ ಪೋಸ್ಟ್ ಯಾವುದೋ ಒಂದು ಆರ್ಗ್ಯುಮೆಂಟ್ ಆದಮೇಲೆ ಸೆಕ್ಸ್ ಅಂತ ಹೇಳಿದ್ರೆ ಯಾರಿಗೂ ಇಂಟ್ರೆಸ್ಟ್ ಇರಲ್ಲ. ಅವರಿಬ್ಬರಲ್ಲಿ ಪ್ರೀತಿ ಹುಟ್ಟಿ ಇದು ಒಂದು ರೊಮ್ಯಾಂಟಿಕ್ ಆ್ಯಕ್ಟಾಗಿ ಬರಬೇಕೇ ಹೊರತು ಅದನ್ನು ಅವರು ಒಂಥರ ಆಸಕ್ತಿನೇ ಇರಬೇಕು, ಇಲ್ಲ ಈ ಟೈಮಲ್ಲಿ ಸೆಕ್ಸ್ ಮಾಡಬೇಕು ಹಾಗಲ್ಲ. ಅದು ಪ್ರೈವಸಿ ಬೇಕಾಗತ್ತೆ and foreplay is important, and then ಇಬ್ಬರಲ್ಲೂ interest ಬೇಕಾಗತ್ತೆ, ಪ್ರಾಪರ್ ವಜೈನಲ್ ಸೆಕ್ರಿಷನ್ ಬರಬೇಕಾಗತ್ತೆ. ಆವಾಗ ಅದು ಸೆಕ್ಷುವಲ್ ಆ್ಯಕ್ಟ್ ನಾರ್ಮಲ್ ಇರುತ್ತೆ. ಅಕಸ್ಮಾತ್ ಅವ್ರಿಗೆ ಇಂಟ್ರೆಸ್ಟ್ ಕಡಿಮೆ ಆಗಿದೆ ಅಂದರೆ ಡಾಕ್ಟ್ರಲ್ಲಿ ಹೋಗಿ ತೋರಿಸ್ಕೋಬೇಕಾಗತ್ತೆ, ಏನು ಪ್ರಾಬ್ಲಮ್ ಇದೆ, ಅಥವಾ ಅವ್ರಿಗೆ ನೋವು ಆಗುತ್ತಾ, ಇಲ್ಲ ವೈಟ್ ಡಿಸ್ಚಾರ್ಜ್ ಇದೆಯಾ, ಇಲ್ಲದೇ ಇದ್ದರೆ ಅವ್ರಿಗೆ ಎರೌಸಲ್ ಕರೆಕ್ಟಾಗಿ ಆಗ್ತಾ ಇಲ್ವಾ, ಇಲ್ಲ ಪಾರ್ಟ್ನರ್ ಮೇಲೆ ಏನು ಬೇಜಾರಿದೆಯಾ. ಸೊ ಇದನ್ನೆಲ್ಲ ನಾವು ರೂಲ್ ಔಟ್ ಮಾಡಿ ಆಮೇಲೆ ಅವ್ರಿಗೆ ಆಸಕ್ತಿ ಮೂಡೋ ಥರ ಮೆಡಿಕೇಷನು ಕೊಡ್ಬೋದು, ಇಲ್ಲ ಏನು ಮಾಡಬೇಕು ಅಂತ ಹೇಳ್ಬೋದು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.